ಅಧಿಕ ಮೌಲ್ಯದ ನೋಟು ನಿಷೇಧದ ಬಳಿಕ ಡಿಜಿಟಲ್ ವಹಿವಾಟನ್ನ ಪ್ರೋತ್ಸಾಹಿಸುವ ಸಲುವಾಗಿ ಕಳೆದ ವರ್ಷ ನವೆಂಬರ್ನಲ್ಲಿ ಸೇವಾ ತೆರಿಗೆಯಲ್ಲಿ ವಿನಾಯಿತಿ ನೀಡಲಾಗಿತ್ತು. ಇದೀಗ ಅದನ್ನ ವಿಸ್ತರಿಸಲಾಗಿದೆ. IRCTC ಮೂಲಕ ರೈಲ್ ಟಿಕೆಟ್ ಬುಕ್ ಮಾಡಿದರೆ ಟಿಕೆಟ್ ಒಂದಕ್ಕೆ ರೂಪಾಯಿ 20ರಿಂದ 40ರವರೆಗೆ ಸೇವಾ ತೆರಿಗೆ ವಿಧಿಸಲಾಗುತ್ತದೆ. ಡಿಜಿಟಲ್ ಪೇಮೆಂಟ್ ಪ್ರೋತ್ಸಾಹಿಸಲು ರೈಲ್ವೆ ಇಲಾಖೆ ನವೆಂಬರ್ 23, 2016ರಿಂದ ಮಾರ್ಚ್ 31, 2017ರವರೆಗೆ ಸೇವಾ ತೆರಿಗೆಯಿಂದ ವಿನಾಯಿತಿ ನೀಡಿತ್ತು. ಇದೀಗ ಅದನ್ನ ಸೆಪ್ಟೆಂಬರ್ವರೆಗೂ ವಿಸ್ತರಿಸಲಾಗಿದೆ. ಇದರಿಂದ ರೈಲ್ವೆ ಟಿಕೆಟಿಂಗ್ ಏಜೆನ್ಸಿ IRCTCಗೆ ವಾರ್ಷಿಕ ರೂಪಾಯಿ 500 ಕೋಟಿ ನಷ್ಟವಾಗಲಿದೆ. ತನ್ನ ಆದಾಯದಲ್ಲಿ ಶೇಕಡಾ 50ರಷ್ಟನ್ನ ರೈಲ್ವೆ ಇಲಾಖೆಯೊಂದಿಗೆ IRCTC ಹಂಚಿಕೊಳ್ಳುತ್ತದೆ. ಈ ನಷ್ಟವನ್ನ ತುಂಬಿಕೊಡುವಂತೆ ಹಣಕಾಸು ಸಚಿವಾಲಯಕ್ಕೆ ರೈಲ್ವೆ ಸಚಿವಾಲಯ ಪತ್ರವನ್ನ ಬರೆದಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.